ಹಾಂ, ಕ್ಲೋಸ್. ಈಗ ಎರಡೂವರೆ ಕ್ಲೋಸ್.
ಹೌದಾ?
ಕಾಯಿ ಹೊಡ್ತೀವಿ ನಮ್ಮ
ಇಲ್ಲ ಇಲ್ಲ, ಬಾಕ್ಲ.
ಕಾಯಿ ಹೊಡಿಬೇಕು ತಾನೆ, ನಾವೇ ಕಾಯಿ ಹೊಡಿಯೋಣ ಅಲ್ಲಿ.
ದರ್ಶನ್ ಇವರೇ ಹೋಗು ಹೋಗ, ಇವ್ರನ್ನ ಕರ್ಕೊ, ಇಲ್ಲಿ ಅರ್ಚನೆ ಮಾಡ್ಕೊ ಒಳಗೆ. ಇದು ಸ್ವಲ್ಪ ಜಾಗ. ಸಹಜವಾಗಿ ಹಿಂದೂ ಸಂಸ್ಕೃತಿಯಲ್ಲಿ ವೈಕುಂಠ ಏಕಾದಶಿ ಅಂತಂದರೆ ಸ್ವರ್ಗದ ಬಾಗಲನ್ನು ಇವತ್ತು ತೆಗಿತಾರೆ ಅನ್ನುವ ಒಂದು ಪ್ರತೀತಿ. ಹಿಂದೂ ಧರ್ಮದಲ್ಲಿ ಸ್ವರ್ಗ ಮತ್ತು ನರಕಕ್ಕೆ ಬಹಳ ನಂಬಿಕೆ ಇರ್ತಕ್ಕಂಥದ್ದು. ನಾವು ಸಮಾಜದಲ್ಲಿ ಒಳ್ಳೆಯದನ್ನು ಮಾಡಿದ್ರೆ, ಒಳ್ಳೆಯ ಕೆಲಸಗಳನ್ನು ಮಾಡಿದ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ, ತಪ್ಪು ಕೆಲಸಗಳನ್ನು ಮಾಡಿದ್ರೆ, ತಪ್ಪನ್ನು ಮಾಡಿದ್ರೆ ನಾವು ನರಕಕ್ಕೆ ಹೋಗ್ತೀವಿ ಅನ್ನುವ ಒಂದು ಪ್ರತೀತಿಯನ್ನು ನಾವು ಕಾಣ್ತೇವೆ. ಯಾರು ಒಳ್ಳೆಯ ಕೆಲಸಗಳನ್ನು ಮಾಡಿರ್ತಾರೋ ಅವರು ಸಾವಾದಾಗ ಅವರ ಆತ್ಮ ನೇರ ಭಗವಂತನ ಲೀನ ಆಗ್ತದೆ, ಭಗವಂತನ ಹತ್ರ ಹೋಗ್ತದೆ. ಆ ಭಗವಂತನ ಹತ್ರಕ್ಕೆ ಹೋಗಬೇಕಾದ್ರೆ ಆ ಬಾಗಿಲನ್ನು ಈ ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲನ್ನು ತೆಗೆಯುತ್ತೆ ಅನ್ನುವ ಒಂದು ನಂಬಿಕೆ ಹಿಂದೂಗಳಲ್ಲಿ ಅಗಾಧವಾಗಿರ್ತಕ್ಕಂಥದ್ದು. ಅಂಥ ವೈಕುಂಠ ಏಕಾದಶಿಯ ದಿನ ಇವತ್ತು. ಸೊ ಹಾಗಾಗಿ ಇವತ್ತು ಸ್ವರ್ಗದ ಬಾಗಿಲನ್ನು ಅಂದರೆ ಉತ್ತರದ ಬಾಗಿಲನ್ನು ಪೂಜೆ ಮಾಡಿ ತೆಗಿತಕ್ಕಂಥದ್ದು. ಇವತ್ತು ಬೆಳಗ್ಗೆ ಐದು ಗಂಟೆಗೆ ಉತ್ತರದ ಬಾಗಿಲನ್ನು ಪೂಜೆ ಮಾಡಿ ದ್ವಾರಲಕ್ಷ್ಮಿಯ ಪೂಜೆ ಮಾಡಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಆ ಬಾಗಿಲನ್ನು ತೆಗೆದ್ವಿ. ಅದಾದ ನಂತರ ದೇವರಿಗೆ ಪಂಚಾಮೃತ ಅಭಿಷೇಕ ಆಯಿತು, ತೋಮಾಲ ಸೇವೆ ಆಯಿತು, ಶಾತುಮರ ಸೇವೆ ಆಯಿತು, ಅನಂತರ ಪ್ರಸಾದ ಸೇವೆ ಅಂತ ಶುರು ಮಾಡಿದ್ವಿ. ಬೆಳಗ್ಗೆಯಿಂದ ನಿರಂತರವಾಗಿ ಒಂದು ನನಗನ್ಸೋದು ಒಂದು ಅಂದಾಜಿನ ಪ್ರಕಾರ ಒಂದು ಇಪ್ಪತ್ತು ಸಾವಿರ ಅಷ್ಟು ಈಗ ಆಲ್ರೆಡಿ ಬಂದು ಹೋಗಿದ್ದಾರೆ. ಒಂದು ನಾವು ನಿರೀಕ್ಷೆ ಮಾಡಿರೋದಕ್ಕಿಂತ ಜಾಸ್ತಿ ಸಂಖ್ಯೆಯಲ್ಲಿ ಜನರು ಬಂದು ಹೋಗಿದ್ದಾರೆ. ಸಾಯಂಕಾಲ ಇದಕ್ಕಿಂತ ಡಬ್ಬಲ್ ನಿರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಸೊ ಒಳ್ಳೆಯ ಚೆನ್ನಾಗಿ ಆಗಿದೆ ಮತ್ತು ಜನರು ಒಂದು ರೀತಿ ದೇವಸ್ಥಾನವನ್ನು ಮೆಚ್ಚುಗೆಯನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಕ್ಯೂ ಸಿಸ್ಟಮ್ ಚೆನ್ನಾಗಿ ಮಾಡಿದ್ದೀರಾ, ಪ್ರಸಾದ ವ್ಯವಸ್ಥೆ ಚೆನ್ನಾಗಾಗಿದೆ ಅನ್ನುವ ರೀತಿಯಲ್ಲಿ. ಈಗ ಆಲ್ರೆಡಿ ಒಂದು ಆರು ಕ್ವಿಂಟಾಲಷ್ಟು ಉಪ್ಪಿಟ್ಟು ಪ್ರಸಾದ ಈಗ ಮುಗಿದಿದೆ.
ಲಾಡು ಪ್ರಸಾದ.
ಮತ್ತು ಲಾಡು ಪ್ರಸಾದ ಯಾರು ಸೇವೆಗೆ ಕೊಟ್ಟರು ಅಂಥವ್ರಿಗೆ ಲಾಡು ಪ್ರಸಾದವನ್ನು ನಾವು ಇವತ್ತು ಕೊಟ್ಟಿದ್ದೀವಿ. ಸೊ ನಾಳೆ ಸಾರಿ ಸಂಜೆ ಇನ್ನೊಂದು ಆರು ಕ್ವಿಂಟಾಲಷ್ಟು ಈಗ ಆಲ್ರೆಡಿ ರೆಡಿ ಆಗ್ತಾ ಇದೆ ಪ್ರಸಾದ. ಸೊ ನೋಡೋಣ ಸಂಜೆ ಎಷ್ಟು ಬರ್ಬೋದು ನಿರೀಕ್ಷೆ ಇದೆ, ನೋಡ್ಕೊಂಡು ಮಾಡ್ತೀವಿ.
ದೇವರಿಗೆ ಯಾವೆಲ್ಲ ಅಲಂಕಾರ?
ಇವತ್ತು ತೋಮಾಲ ಸೇವೆ ಅಂತ ಮಾಡ್ತೀವಿ, ಭಾಳ ಪ್ರಮುಖವಾಗಿ ಹೂವಿನ ಅಲಂಕಾರವನ್ನು ಮಾಡ್ತೇವೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ನೀವು ಎದುರುಗಡೆ ಕಾಣ್ತಾ ಇರ್ತಕ್ಕಂಥ ಅಮ್ಮನವ್ರು ಏನಿದಾರಲ್ಲ, ಇವ್ರದ್ದು ಭಾಳ ಪವಾಡ ಇರ್ತಕ್ಕಂಥ ಲಕ್ಷ್ಮಿ. ಇದು ಭಾಳ ಪ್ರತೀತಿ ಅಂದರೆ ಅದೇ ಸುತ್ತ ಬರುತ್ತೆ, ಅದೇ ಪ್ರಶ್ನೆಗೆ ಉತ್ತರ ಕೊಡುತ್ತೆ, ಯಾವ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡುತ್ತೆ. ಅದಕ್ಕೆ ಇವತ್ತು ದೇವರಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ವಿ, ಭಗವಂತ ಬರ ಹೊಡಿತಾ ಇದೆ ಕರ್ನಾಟಕಕ್ಕೆ, ಅದನ್ನು ನೀಗಿಸುವಂಥ ಆ ಒಂದು ಶಕ್ತಿಯನ್ನು ಕೊಡು ಅಂತೇಳಿ. ಅದಕ್ಕೆ ಅದು ಒಳ್ಳೆಯ ಉತ್ತರವನ್ನು ಕೊಟ್ಟಿದೆ. ಸಾಯಂಕಾಲ ಮತ್ತು ಈ ದೇಶವನ್ನು ಮುನ್ನಡೆಸ್ತಕ್ಕಂಥವ್ರು ಯಾರು ಅನ್ನೋ ಪ್ರಶ್ನೆಯನ್ನು ಕೇಳಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇದ್ದೀವಿ. ಸೊ ಆದರೆ ನೋಡೋಣ ಸಂಜೆ ಅದು ಉತ್ತರ ಏನು ಕೊಡುತ್ತೆ ಅಂತ. ಸೊ ಎಲ್ಲರೂ ಒಳ್ಳೇದಾಗ್ತಿದೆ. ಮತ್ತು ಈ ಲಕ್ಷ್ಮಿಯ ವಿಶೇಷ ಭಾಳ ಪವಾಡ ಇರ್ತಕ್ಕಂಥ ಲಕ್ಷ್ಮಿ. ಬನ್ನಿ ಒಂದು ಸಲ ಅದನ್ನು ದರ್ಶನ ಮಾಡಿ, ನಿಮ್ಗೆ ಎಂಥದೇ ಪ್ರಶ್ನೆಗಳಿಗೆ ಪ್ರಶ್ನೆ ಕೇಳಿದ್ರೆ ಅದ್ರ ಉತ್ತರವನ್ನು ಕೊಡುತ್ತೆ. ಹಾಗಾಗಿ ಅದು ಭಾಳ ಪ್ರಮುಖ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.